ಇಂದೇ ಎಸ್ಐಟಿ ಮುಂದೆ ಹಾಜರಾಗ್ತಾರಾ ರೇವಣ್ಣ? SIT ನೋಟಿಸ್ ಉಲ್ಲಂಘನೆ ಮಾಡಿದ್ರೆ ಕಾನೂನು ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಕಾನೂನು ಸಂಕಷ್ಟ ಎದುರಾಗೋ ಭೀತಿಯಿಂದ ಹಾಜರಾಗೋ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ರಾತ್ರಿಯೇ ಕಾನೂನು ತಜ್ಞರ ಸಲಹೆ ಪಡೆದುಕೊಂಡಿದ್ದಾರೆ HD Revanna. ಇಂದೇ ಎಸ್ಐಟಿ ಮುಂದೆ ಹಾಜರಾಗ್ತಾರಾ ಅನ್ನೋ ಪ್ರಶ್ನೆ. ಮಧ್ಯಾಹ್ನದ ನಂತರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮುಂದೆ ಬರ್ತಾರಾ? SIT ನೋಟಿಸನ್ನು ಉಲ್ಲಂಘನೆ ಮಾಡಿದ್ರೆ ಕಾನೂನು ಸಂಕಷ್ಟ ಎದುರಾಗೋ ಸಾಧ್ಯತೆ ಇರುತ್ತೆ. ಕಾನೂನು ಸಂಕಷ್ಟ ಎದುರಾಗೋ ಭೀತಿಯಿಂದ ಹಾಜರಾಗೋ ಚಾನ್ಸಸ್ ಇದೆ. ಕಳೆದ ರಾತ್ರಿಯೇ ಕಾನೂನು ತಜ್ಞರ ಸಲಹೆ ಪಡೆದುಕೊಂಡಿದ್ದಾರೆ ರೇವಣ್ಣ. ಮೇ 4ನೇ ತಾರೀಕಿನಂದು ಎಸ್ಐಟಿ ಮುಂದೆ ಹಾಜರಾಗೋದಕ್ಕೆ ನಿರ್ಧರಿಸಿದ್ದಾರೆ. ಕಳೆದ ರಾತ್ರಿ ಫ್ಯಾಮಿಲಿ ಸಲಹೆಯನ್ನು ಕೂಡ ಪಡೆದಿದ್ದಾರೆ ರೇವಣ್ಣ. ವಿಚಾರಣೆಗೆ ಹಾಜರಾಗೋ ಸಂಬಂಧಪಟ್ಟಂತೆ ಸಲಹೆ ಪಡೆದಿದ್ದಾರೆ. ಹೀಗಾಗಿ ಇವತ್ತೇ SIT ಮುಂದೆ ಹಾಜರಾಗಿ ತಮ್ಮ ಹೇಳಿಕೆಯನ್ನ ಕೊಡ್ತಾರಾ? ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಹಾಗಾದ್ರೆ SIT team, ಇದೆಲ್ಲವನ್ನು ಕೂಡ ಕಾದ್ ನೋಡಬೇಕಾಗತ್ತೆ. ಸಾಕಷ್ಟು ಕುತೂಹಲ ಕೆರಳಿಸಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಪ್ರಕರಣ A1 ಆರೋಪಿಯನ್ನಾಗಿ ಮಾಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ HD Revanna ಅವರನ್ನ ಮನೆ ಕೆಲಸದಾಕೆ ಕೊಟ್ಟಂತಹ ಕಂಪ್ಲೇಂಟ್ ಆಧಾರದ ಮೇಲೆ HD Revanna ಅವರನ್ನ ಈಗಾಗಲೇ SIT ತಂಡ ನೋಟಿಸನ್ನು ಇಶ್ಯೂ ಮಾಡಿದೆ, ವಿಚಾರಣೆಗೆ ಬಂದು ಹಾಜರಾಗಿ ಅಂತ. ಆದರೆ ಒಂದಷ್ಟು ಸಮಯವನ್ನು ಕೂಡ ಕೇಳಿದ್ರು. ಆದರೆ ಇವತ್ತೇ ಹೋಗಿ ಹಾಜರಾಗ್ತಾರಾ SIT ಮುಂದೆ ಅನ್ನೋದನ್ನ ಕಾದು ನೋಡಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.